ಇಲ್ಲಿ ಗುಲ್ಬರ್ಗ ಮನೆ ಒಂದು ರೇಡ್ ಮಾಡಿದ್ರು ಎಸ್ ಐ ಅಲ್ಲಿ ಏನು ಸಿಗಲೇ ಇಲ್ಲ ನಮ್ಮ ಆಳನ್ನು ಕೂಡ ಇವತ್ತು ಬಂದು ರೇಡ್ ಮಾಡಿದ್ದಾರೆ ಇವತ್ತು ಅದು ಸುಟ್ಟು ಹಾಕಿದ್ದಾರೆ ತಂದು ಒಂದು ಆಪಾದನೆ ಕೂಡ ಇವತ್ತು ಮಾಡ್ತಾ ಇದ್ದಾರೆ ಈಗ ದೀಪಾವಳಿ ಹಬ್ಬ ಎಲ್ಲರ ಮನೆಯಲ್ಲಿ ಕ್ಲೀನ್ ಮಾಡ್ತಾರೆ ಆ ಥರ ಆಳುಗಳು ಕ್ಲೀನ್ ಮಾಡಿದ್ದಾರೆ ಏನು ಕಚರಾಪಟ್ಟಿ ಇದ್ದು ಸುಟ್ಟಿದ್ದಾರೆ ನಂಬಲ್ಲಿ ಏನು ಮತ ಚೋರಿದಿಲ್ಲ ಏನೂ ಇಲ್ಲ ನಮ್ಮಲ್ಲಿ ನಾವು ಮಾಡೇ ಇಲ್ಲ ಅದು ಮಾಡಿದ್ರು ಈ ಎಸ್ ಐ ಟಿ ಏನು ಸಂಬಂಧ ಏನಿಲ್ಲ ನಾವು ಮಾಡೇ ಇಲ್ಲ ಆದ್ರೆ ಬಿ ಆರ್ ಪಾಟೀಲ್ ಹೇಳಿದ್ದಾರೆ ಅದಕ್ಕೆ ಎಸ್ ಐ ಟಿ ಇದು ಅಪ್ರೂವ್ ಮಾಡಿದ್ದಾರೆ ಎಸ್ ಐ ಟಿ ದವರು ಬಂದು ಮಾಡ್ತಾ ಇದ್ದಾರೆ ಇಲ್ಲಿ ಗುಲ್ಬರ್ಗದಲ್ಲಿ ಮಾಡಿದ್ರು ಏನೂ ಸಿಕ್ಕಿಲ್ಲ ನಮ್ಮ ಆಳಂದಲ್ಲೂ ಏನೂ ಸಿಕ್ಕಿಲ್ಲ ಒಂದು ವೋಟರ್ ಲಿಸ್ಟ್ ಸಿಕ್ಕ ವೋಟರ್ ಲಿಸ್ಟ್ ನಂಬಲ್ಲಿ ನಾವು ರಾಜಕೀಯದವ್ರು ಇದ್ದೇವು ಇರ್ತದೆ ಇದ್ದೇ ಇರ್ತದೆ ವೋಟರ್ ಲಿಸ್ಟ್ ಇವತ್ತಿದೆ ಒಂದು ಷಡ್ಯಂತರ ತನಕ ನಾನು ಹೇಳ್ತೀನಿ ಈಗ ಮಿನಿಸ್ಟ್ರಿನೂ ಕೂಡ ಈಗ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದಾರೆ ಅದಕ್ಕೆ ಇಲ್ಲಿಯವರು ಸಿದ್ದರಾಮಯ್ಯವ್ರು ಮಾಡ್ತಾ ಇಲ್ಲ ಇವತ್ತು ಯಾರೂ ಮಾಡ್ತಾ ಇಲ್ಲ ಅದಕ್ಕೆ ರಾಹುಲ್ ಗಾಂಧಿಗೆ ಒಂದು ಸಮೀಪ ಆಗಬೇಕು ಅನ್ನೋದು ಒಂದು ಉದ್ದೇಶದಿಂದ ಇವತ್ತು ಈ ಥರ ಮಾಡ್ತಿದ್ದಾರೆ ಈಗ ರಾಹುಲ್ ಗಾಂಧಿ ಬಲ್ಲಿ ಒಯ್ದು ಒಬ್ಬರಿಗೆ ಹೇಳ್ಸಿದ್ದಾನ ಅವ್ರು ಸರ್ಸಂದಿಯವರೇ ಅವರು ಅವರು ಊರವರೇ ಯಾರು ಅವರು ಇದೆಲ್ಲ ಟ್ರ್ಯಾಂಥರಬಾರ್ದು ಅಂತ ನಾನು ಹೇಳ್ತಾ ಅವರು ಹೇಳ್ತಾ ಇದ್ದಾರೆ ಏನು ಯಾವ ಮಾಡಿ ಸಂಬಂಧ ಇಲ್ಲ ಈಗ ಎಷ್ಟು ಕೊಡ್ತೇವೆ ಅವ್ರು ಅರೆ ಅಷ್ಟು ಮಾಡಿದ್ರೆ ಅರೆ ಹಾಕೇವು ಏನು ಮಾಡ್ತಾರೋ ಅದಕ್ಕೆಲ್ಲ ತಯಾರಿ ನಾವು ಮಾಡೇ ಇಲ್ಲ ನಾವು ಯಾಕೆ ಹೇಳಿದ್ರೆ ಏನು ನಮಗೇನು ಕೇಳಿ ಇಲ್ಲ ಸರ್ಚ್ ಮಾಡಿದ್ರು ಆಯಿತು ಹೊರಟು ಹೋದ್ರು ಒಂದು ಏನೋ ವೋಟರ್ ಲಿಸ್ಟೇನು ಸಿಕ್ಕದಂತಾರೆ ಆ ಥರ ವೋಟರ್ ಲಿಸ್ಟ್ ನಂಬಲ್ಲಿ ಇದನ್ನೇ ಇರ್ತದೆ ಇವತ್ತು ಡಿ ಸಿ ಸಿ ಬ್ಯಾಂಕಿಂದ ಇವತ್ತು ಎಲೆಕ್ಷನ್ ನಡುವೆ ಶುಗರ್ ಫ್ಯಾಕ್ಟ್ರಿ ಎಲೆಕ್ಷನ್ ನಡುವೆ ಅವೆಲ್ಲ ಇರ್ತಾವೆ ನಮ್ಮ ಏನು ಮಾಡಬೇಕು ಏನಿಲ್ಲ ಹೇಳಿ ಅದಕ್ಕೇನು ಸಂಬಂಧ ಇದೆ